ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಈ ವಾರ ಮೊದಲ ಎಲಿಮಿನೇಷನ್ ಅಂತ ಹೇಳಿ ಕರಿಬಸಪ್ಪ ಆ್ಯಂಡ್ ಅಮಿತ್ ಅವರು ಹೊರಗೆ ಬಂದಾಗಿದೆ. ಕರಿಬಸಪ್ಪ ಅವರು ಹೊರಗೆ ಬಂದ ಬಳಿಕ ಅನ್ನಿಸ್ತಾ ಇದೆ, ಛೇ, ಇಷ್ಟು ಒಳ್ಳೆ ಅದ್ಭುತ ಪ್ರತಿಭೆ ಯಾಕೆ ಇಷ್ಟು ಬೇಗ ಹೊರಗೆ ಬಂದರು? ಡ್ಯಾನ್ಸ್ ಮಾಡೋದಾಗಲಿ, ಡೈಲಾಗ್ ಹೇಳೋದಾಗಿರ್ಬೋದು, ಅಥವಾ ಪ್ರತಿಯೊಂದು ರೀತಿಯಲ್ಲೂ ರಂಜಿಸುವಂತಹ ಒಂದು ಕಲೆ ಕಲೆ ಅವರಲ್ಲಿ ಇತ್ತು. ಈಗ ಅವರ ಇಬ್ಬರು ಮಕ್ಕಳು ನನ್ನ ಜೊತೆ ಇದ್ದಾರೆ, ಚಯೇಶ್ ಮತ್ತು ಚೇತಸ್. ಏನು ಹೇಳ್ತಾರೆ, ಅಪ್ಪ ಹೊರಗೆ ಬಂದಿರೋ ಫೀಲಲ್ಲಿದ್ದಾರೆ ಮಕ್ಕಳು, ಏನು ಹೇಳ್ತಾರೆ ಕೇಳೋಣ. ಚಯೇಶ್, ನೀವು ಅಪ್ಪ ಅವರ ದೊಡ್ಡ ಮಗ, ಎಷ್ಟು ಫೀಲ್ ಆಯಿತು ನಿಮ್ಗೆ ಅಪ್ಪ ಹೊರಗೆ ಬಂದಿದ್ದು ನೋಡಿ?
ಸಖತ್ತು. ಅಪ್ಪ ಇನ್ನೂ ಇರಬೇಕಾಗಿತ್ತು, ಇವರು ಇನ್ನೂ ಫಿನಾಲೆ ತನಕ ಹೋಗಿ ವಿನ್ನಾಗಿ ಬರಬೇಕಾಗಿತ್ತು ಅಂತ.
ಹ್ಞೂ ಅವ್ರನ್ನ ಎಲಿಮಿನೇಷನ್ ಅವ್ರ ಹೆಸರು ಹೇಳಿದ ತಕ್ಷಣ ನಿಮ್ಗೆ ಎಷ್ಟು ಬೇಜಾರಾಯಿತು?
ಸಖತ್ತು. ನಾನು ಅಂದ್ಕೊಂಡೇ ಇದ್ದಿಲ್ಲ ಅಪ್ಪ ಬರ್ತಾರಂತ.
ಹಾಂ ಹಾಂ
ಇವನು ಅಯ್ಯೋ ಅಪ್ಪ ಬರುತ್ತಾ ಅಂತ ಇವನು ಅಳೋಕ್ಕೆ ಸ್ಟಾರ್ಟ್ ಮಾಡ್ದೆ ಅವಾಗ.
ಹೌದಾ? ಯಾಕೆ ಮಗನೇ ಅಳಕ್ಕೆ ಶುರು ಮಾಡಿದ್ರಿ?
ಅಪ್ಪ ಈಚೆ ಬರಬಾರ್ದಾಗಿತ್ತು, ಅವ್ರು ವಿನ್ನಾಗಿ ಬರಬೇಕಾಗಿತ್ತು.
ಹಾಂ ಹಾಂ
ಅದಕ್ಕೆ ಅಳಕ್ಕೆ ಇದು ಮಾಡಿದೆ.
ಹೌದಾ? ಅಮ್ಮ ಏನು ಹೇಳಿದ್ರು ಬಿಗ್ ಬಾಸ್ ಅದು ನೋಡ, ಅದು ಅಪ್ಪ ಹೊರಗೆ ಬಂದಿದ್ದಾರೆ ಅಂತ ಗೊತ್ತಾದ ತಕ್ಷಣ?
ಅಮ್ಮ ಸಖತ್ ಬೇಜಾರಾದರು.
ಹೌದಾ? ಪ್ರಿಪ್ರೇಷನ್ ಹೇಗೆ ಮಾಡ್ಕೊಂಡು ಹೋದ್ರು? ಎಷ್ಟು ಬಟ್ಟೆ ತೊಗೊಂಡು ಹೋದ್ರು? ಹೆಂಗಿತ್ತು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಪ್ರಿಪ್ರೇಷನು? ಸ್ಕೂಲಲ್ಲೆಲ್ಲ ನಿಮ್ಮ ಟೀಚರ್ಸು ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ರು ಅಪ್ಪ ಬಿಗ್ ಬಾಸ್ಗೆ ಹೋದ್ಮೇಲೆ?
ಏ ನಿಮ್ಮ ಡ್ಯಾಡಿ ಬಿಗ್ ಬಾಸ್ ಹೋಗ್ತಿದಾರಲ್ಲ, ನಾನು ಸಪೋರ್ಟ್ ಮಾಡಿ ವೋಟ್ ಮಾಡ್ತೀನಿ.
ಹ್ಞೂ
ಏ ಏ ನಿಮ್ಮ ಅಪ್ಪ ಎಲ್ಲ ಬಿಗ್ ಬಾಸ್ ಹೋಗ್ತಾರೆ, ನಾನು ಅಂದ್ಕೊಂಡೇ ಇದ್ದಿಲ್ಲ, ಬಾರೋ ನನ್ನ ಫ್ರೆಂಡ್ ಆಗು ಅಂತ.
ಹ್ಞೂ ಹ್ಞೂ
ಆಮೇಲೆ ಬಟ್ಟೆ ಎಲ್ಲ ತೊಗೊಂಡು ಅವತ್ತು ಹೋಗೋ ದಿನವೂ ಅಮ್ಮ ನಾವೆಲ್ಲ ಅತ್ಬಿಟ್ವಿ.
ಹೌದಾ? ಎಷ್ಟು ಬಟ್ಟೆ ತೊಗೊಂಡೋಗಿದ್ರು?
ಒಂದು ಚೂರು ಕಮ್ಮಿನೇ.
ಕಮ್ಮಿನೇ ತಗೊಂಡೋಗಿದ್ರಾ? ಮತ್ತು ನಿಮಗೆ ಬಿಗ್ ಬಾಸಲ್ಲಿ ಅಪ್ಪಂಗೆ ಆಫರ್ ಬಂದಿದೆ, ಟಿ ವಿಲಿ ನೋಡ್ಬೋದು ಅಂತಂದಾಗ ನಿಮಗೆ ಎಷ್ಟು ಖುಷಿ ಆಯಿತು?
ಸಖತ್ ಖುಷಿ ಆಯಿತು.
ಹಾಂ, ಹೆಂಗೆ ಫ್ರೆಂಡ್ಸ್ ಹತ್ರ ಹೇಳಿದ್ರಿ, ಹೆಂಗೆ ಟೀಚರ್ ಹತ್ರ ಹೆಂಗೆ ಹೇಳಿದ್ರಿ?
ಟೀಚರ್ ಹತ್ರ ಮ್ಯಾಮೇ ಬಂದು ಕೇಳಿದ್ರು, ನಿಮ್ಮಪ್ಪ ಬಿಗ್ ಬಾಸಿಗೆ ಹೋಗಿದ್ದಾರೆ ಅಂತ.
ಹಾಂ
ಹ್ಞೂ ಅಂದೆ. ಅವರೇ ನೋಡಿ ಕೇಳಿದ್ರು, ಹ್ಞೂ ಅಂದೆ.
ಹಾಂ
ಅದಕ್ಕೆ ಅವರು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಬಾರೋ ಹಾಗೆ ಫ್ರೆಂಡ್ಸ್ ಆಗೋಣ, ನಾನು ನಿನಗೆಲ್ಲ ನಿಮ್ಮ ಅಪ್ಪನ ಕೈ ಎಲ್ಲರ ಕೈಲೂ ವೋಟ್ ಮಾಡಿಸ್ತೀನಿ ಅಂತ ಎಲ್ಲ ಮಕ್ಕಳು ಹೇಳ್ತಿದ್ರು.
ಹಾಂ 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 ಓಕೆ. ಯಾಕೆ ನಿಮಗೆ ನಿಮ್ಮ ಅಪ್ಪ ಅಂದರೆ ಇಷ್ಟ ಅಂತ ಹೇಳಿ? ಅಪ್ಪ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾಯಿದ್ರು? ಜಂಟಿ ಇದ್ದಿದ್ದಕ್ಕೆ ಹೊರಗೆ ಬಂದ್ರ ಅಂತ ಅನಿಸ್ತಾ ನಿಮಗೆ ಅಂತ?
ಹ್ಞೂ, ಜಂಟಿ ಇದ್ದಿದ್ದು ಜಂಟಿಯಲ್ಲಿ ಅವ್ರಿಗೆ ಚೂರು ಆಗಲಿಲ್ಲ ಅಂದರೆ ಲೇಸಿ ಆ ಥರ ಅವ್ರಿಗೆ ಸೂಟ್ ಆಗಲ್ಲ.
ಹಾಂ ಹಾಂ
ಅವ್ರು ಒಂಟಿಯಾಗಿದ್ದಿದ್ರೆ ಅವ್ರು ಪಕ್ಕಾ ವಿನ್ನಾಗೇ ಬರ್ತಿದ್ದರು.
ಹೌದಾ?
ಅವ್ರು ಒಂಟಿ ಆಗಬೇಕಾಗಿತ್ತು ಜಂಟಿ.
ಓಕೆ. ಯಾಕೆ ನಿಮ್ಮ ನಿನಗೆ ನಿಮ್ಮ ಅಪ್ಪ ಅಂದರೆ ಯಾಕೆ ತುಂಬ ಇಷ್ಟ?
ಅವರು ಯಾವಾಗಲೂ ನಂಗೆ ಬೈದರೆ ಮತ್ತೆ ಬಂದು ಸಮಾಧಾನ ಮಾಡ್ಕೊ, ಆಮೇಲೆ ನಾನು ಏನಾದರೂ ಕೇಳಿದ್ರೆ ಕೊಡಿಸಲ್ಲ ಅಂತಾರೆ, ಆಮೇಲೆ ಮತ್ತೆ ಹೋಗಿ ಕೊಡಿಸೋದು.
ಹಾಂ, ಇದೆಲ್ಲ ಮನೇಲಿ ಫೈಟ್ ಮಾಡಿರೋ ಮಾರ್ಕ್ಗಳ ಅಂತ ನನಗನ್ನಿಸ್ತಾ ಇರೋದು ಯಾಕೋ. ಮನೇಲಿ ಜೋರಾಗಿ ಫೈಟ್ಗಳಾಗುತ್ತಾ ಅಂತ ಅಲ್ಲ?
ಹ್ಞೂ
ಇದು ಅವ್ನು ನಿನಗೆ ಮಾಡಿರೋದಾ?
ಹ್ಞೂ
ಇವನಿಗೆ ಎಷ್ಟು ಮಾಡೋರು ಅಂತ ನೋಡ್ತೀನಿ. ಎಲ್ಲಪ್ಪ
ಅವ್ನು ಜಾಸ್ತಿ ಪರ್ಚಿರೋದೇ ನನಗೆ.
ಹೌದಾ? ಪರಿಚಯದಾಗ ಬೀಳಲ್ವಾ ಏಟ್ಗಳು? ಆ, ಅಪ್ಪ ಅಮ್ಮ ಬಂದು ಹೊಡಿಯಲ್ವಾ?
ಅಪ್ಪ ಹೊಡಿತಾರೆ.
ನೋಡ್ದ ನಾನು ಹೆಂಗೆ ಸ್ಕ್ಯಾನ್ ಮಾಡಿದೆ ಅಂತ, ಈ ಮಾರ್ಕ್ ಎಲ್ಲ ಉಗುರು ಮಾರ್ಕ್ಗಳು. ನಿನ್ಗೆ ನಿನಗೆ ಏನಕ್ಕೆ ಹೊಡೆದಾಡ್ಕೊಳ್ಳೋದು ನೀವಿಬ್ರು?
ಸುಮ್ಮನೆ ಹಂಗೆ.
ಸುಮ್ಮನೆ ಹಂಗೆ. ಈಗ ನೀವು ಬಿಗ್ ಬಾಸ್ಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಹ್ಞೂ.
ಹೌದಾ?
ದೊಡ್ಡವನಾದ್ಮೇಲೆ ಹೋಗ್ಬೇಕಂತಿದ್ದೀವಿ.
ಹೌದಾ? ಯಾರು ಇಷ್ಟ ನಿಮ್ಗೆ? ಸುದೀಪ್ ಸರ್ನೆಲ್ಲ ಸ್ಟೇಜ್ ಮೇಲೆ ನೋಡಿದ್ರೆ ಎಷ್ಟು ಖುಷಿ ಆಯಿತು?
ಸಖತ್ ಖುಷಿ ಆಯಿತು.
ಹ್ಞೂ.
ಅವ್ರು ಹೇಳಿದ್ರು ನಿಮ್ಮ ಹೆಸ್ರೇನು ಅಂತ ಚೇತಸ್ ಅಂದೆ, ಹಾಯ್ welcome ಅಂತ ಹೇಳಿದ್ರು.
ಹಾಂ.
ನಂಗೆ ಸಖತ್ ಅಂದರೆ ಸಖತ್ ಖುಷಿ ಆಯಿತು.
ನಿಮಗೆ ಹೇಗೆ ಅನಿಸ್ತು ಬಾಸ್? ಹ್ಞೂ.
ನನಗೂ ಅವರು ನನ್ನ ನನ್ನ ಜೊತೆನೂ ಮಾತಾಡಿದ್ರು, ಹೆಸರು ಎಷ್ಟು ದಿನ ಬಿಟ್ಟಿರ್ತೀಯಾ ಹಾಗೆಲ್ಲ ಕೇಳಿದ್ರು.
ಹ್ಞೂ. ಹೌದಾ? ಸೂಪರ್. ಈಗ ಯಾರು ಗೆಲ್ಲಬೇಕು? ಮನೆಯೊಳಗಿದಾರಲ್ಲ, ಯಾರು ಗೆದ್ರೆ ಖುಷಿ?
ಅಪ್ಪ ಇದ್ದಿದ್ರೆ ಅಪ್ಪನೇ ಗೆಲ್ಲಬೇಕಾಗಿತ್ತು.
ಅಪ್ಪ ಗೆಲ್ಲಬೇಕು, ಹೌದು. ಈಗ
ಇವಾಗ ಮಲ್ಲಮ್ಮ.
ಮನೇಲಿ ಮಲ್ಲ ಮನೇಲಿ ಅಪ್ಪ ಪಾತ್ರೆ ತೊಳಿತಾ ಇದ್ರಾ?
ಇಲ್ಲ, ಅಡುಗೆ ಮನೆಗೂ ಬರ್ತಿದ್ದಿಲ್ಲ ಅವರು.
ಅಪ್ಪ ಬರ್ತಿರ್ಲಿಲ್ವಾ? ಈಗ ಪಾತ್ರೆ ಅಪ್ಪ ತೊಳೆದಿದಾರಲ್ಲ, ಅದು ನೋಡಿ ಹೆಂಗ ಅನಿಸ್ತು? ಅಲ್ಲಿ ಬಿಗ್ ಬಾಸ್ ಮನೇಲಿ ಪಾತ್ರೆ ತೊಳೆಯೋದು, ಕಸ ಗುಡಿಸೋದೆಲ್ಲ ಮಾಡ್ತಿದ್ರಲ್ಲ.
ಸಖತ್ ಬೇಜಾರಾಯಿತು.
ಹೌದಾ? ಎಸ್, ಓಕೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಹ್ಞೂ, ಮಲ್ಲಮ್ಮ.
ಎಸ್, ವೀಕ್ಷಕರು ನೋಡಿದ್ರ ಮಕ್ಕಳು ಕ್ಯೂಟ್ ಕ್ಯೂಟ್ ಮಾತುಗಳು. ಅಪ್ಪ ಸಿಂಗಲ್ ಆಗಿ ಹೋಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆದ್ದು ಬರ್ತಾ ಇದ್ರು. ಆ, ಈಗ ಬಿಗ್ ಬಾಸಲ್ಲಿ ಮಲ್ಲಮ್ಮ ಅವ್ರು ಗೆದ್ದು ಬರಲಿ ಅಂತ ಹೇಳ್ತಾ ಇದ್ದಾರೆ ಈ ಮಕ್ಕಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಅವ್ರ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.